ಇದು 8ನೇ ತರಗತಿಯ ಗಣಿತ ಭಾಗ 1, ಅಧ್ಯಾಯ 2, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು. ಸ್ಟೂಡೆಂಟ್ಸ್, ನಾವು 7ನೇ ತರಗತಿಯಲ್ಲಿ ಈಗಾಗಲೇ ಬೀಜ ಪದೋಕ್ತಿಗಳು ಅಂತ ಕಲ್ತಿದ್ದೀವಿ. ಉದಾಹರಣೆಗೆ 2x - 3, 2xy + 5, 3x + y, y + y square, ಈ ಬೀಜ ಪದೋಕ್ತಿಗಳನ್ನು ನಾವು 7ನೇ ಕ್ಲಾಸಲ್ಲಿ ಕಲ್ತಿದ್ದೀವಿ. ಈಗ ಅಧ್ಯಾಯ 2ರಲ್ಲಿ ನಾವು ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳನ್ನು ಕಲಿತಿದ್ದೀವಿ. ಅದರಲ್ಲಿ ಸಮೀಕರಣಗಳು ಅಂದರೆ 6x + 10 = -2, ಇದು ಒಂದು ಸಮೀಕರಣ. ಈ ಈಕ್ವಲ್ಸ್ ಟು ಅಂದರೆ ಇದನ್ನು ಕನ್ನಡದಲ್ಲಿ ಸಮತೆ ಅಂತ ಹೇಳ್ತಾರೆ. ಈ ಸಮತೆಯ ಎಡಭಾಗದಲ್ಲಿರುವ 6x + 10 ಇದು ಸಮತೆಯ ಎಡಭಾಗ, ಮತ್ತು -2 ಇದು ಸಮತೆಯ ಬಲಭಾಗ. ಎಕ್ಸ್ ಇದು ಒಂದು ಚರಾಕ್ಷರ. 6x + 10 = -2 ಈ ಸಮೀಕರಣದಲ್ಲಿ ಎಕ್ಸ್ ಒಂದು ಚರಾಕ್ಷರವಾಗಿರುತ್ತದೆ. ಈ ರೀತಿ ಒಂದು ಚರಾಕ್ಷರವುಳ್ಳ, ಇಲ್ಲಿ ಒಂದೇ ಚರಾಕ್ಷರ ಇದೆ. ಈ ಒಂದು ಚರಾಕ್ಷರವುಳ್ಳ ಸಮೀಕರಣವನ್ನು ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಎಂದು ಕರೆಯುತ್ತೇವೆ. ಈಗ ಇದು ಒಂದು ಸಮೀಕರಣ 6x + 10 = -2. ಈ ಸಮೀಕರಣದಲ್ಲಿ ಇದು ಎಡಭಾಗಕ್ಕೆ ಬಲಭಾಗ ಸಮ ಇದೆ ಅಂತ ತಿಳ್ಕೊಳ್ಬೇಕಾದ್ರೆ ನಾವೇನು ಮಾಡಬೇಕಂದ್ರೆ ಎಕ್ಸ್ ಬೆಲೆಯನ್ನು ಕಂಡುಹಿಡಬೇಕಾಗ್ತದೆ. ಎಕ್ಸ್ ಬೆಲೆಯನ್ನು ಕಂಡುಹಿಡಿದು ಅದರೊಳಗೆ ಹಾಕಿ ನಾವು ಲೆಕ್ಕವನ್ನು ಮಾಡಿದಾಗ ಅದು ಬರೋ ಬೆಲೆ ಎರಡೂ ಕಡೆ ಸಮವಾಗಿ ತೋರಿಸಿದ್ರೆ ಆ ಸಮೀಕರಣ ಸರಿ ಇದೆ ಎಂದು ಅರ್ಥ. ಈಗ ಇದನ್ನ ಹೇಗೆ ಮಾಡೋದು ಅಂತ ಹೇಳಿದ್ರೆ, ಈಗ 6x = -2, ಈ ಪ್ಲಸ್ 10ನ್ನು ಬಲಭಾಗಕ್ಕೆ ತಗೊಂಡಾಗ -10 ಆಗ್ತದೆ. 6x = -12 ಅಂದರೆ -2 ಮತ್ತು -10 ಕೂಡಿಸಿದಾಗ -12 ಆಗ್ತದೆ. ಆಮೇಲೆ ಎಕ್ಸ್ ಈಕ್ವಲ್ ಟು, ಈಗ 6 ಇದರಲ್ಲಿ ಗುಣಾಕಾರದಲ್ಲಿ ಸೇರಿರೋದ್ರಿಂದ ಬಲಭಾಗಕ್ಕೆ ಬಂದಾಗ ಇದು ಭಾಗಾಕಾರವಾಗ್ತದೆ. ಆದ್ರಿಂದ ಇದು ಛೇದದಲ್ಲಿ ಇಡಬೇಕಾಗ್ತದೆ, ಭಾಗಾಕಾರದಲ್ಲಿ ಇಡಬೇಕಾಗ್ತದೆ. ನಂತರ -12 ಅಪಾನ್ 6 ಆಗ್ತದೆ. 6 ಒಂದ್ಲೆ 6 ಎರಡ್ಲೆ 12 ಭಾಗ ಹೋಗ್ತದೆ. ಆವಾಗ ಎಕ್ಸ್ ಈಕ್ವಲ್ ಟು -2 ಉತ್ತರ ಬಂದಿದೆ. ಈಗ ಎಕ್ಸ್ ಈಕ್ವಲ್ ಟು -2 ಅಂದರೆ ಎಕ್ಸ್ನ ಬೆಲೆ -2 ಅಂತ ಬಂದಿದೆ. ಈಗ ಎಕ್ಸ್ನ ಬೆಲೆ -2 ಅಂತ ಬಂದಮೇಲೆ ಇದನ್ನ ಈ ಸಮೀಕರಣದಲ್ಲಿ ಹಾಕ್ಕೊಂಡು ನಾವು ಮತ್ತೆ ಮಾಡಿದಾಗ ನಮಗೆ ಬರುವ ಉತ್ತರದಲ್ಲಿ ಈ ಸಮೀಕರಣ ಸರಿ ಇದೆಯಲ್ಲೋ ಅಂತ ನಮಗೆ ಗೊತ್ತಾಗುತ್ತೆ. ಇದು ಎಕ್ಸ್ನ ಪರಿಹಾರ. ಈ ಪರಿಹಾರ ಸರಿಯಾಗಿದ್ರೆ ಈ ಸಮೀಕರಣ ಸರಿ ಇದೆ ಅಂತ ಅರ್ಥ. ಈಗ ಪರೀಕ್ಷಿಸಿ, 6x + 10 = -2. ಈಗ ಎಕ್ಸ್ನ ಬೆಲೆ -2 ಎಕ್ಸ್ನ ಜಾಗದಲ್ಲಿ ಹಾಕೊಂಡಾಗ ಪ್ಲಸ್ 10 ಈಕ್ವಲ್ ಟು -2. ಈಗ ಎರಡನ್ನು ಗುಣಾಕಾರ ಮಾಡಿದಾಗ ಫಸ್ಟು ಈ ಸಂಖ್ಯೆ ಚಿಹ್ನೆಗಳನ್ನು ಗುಣಾಕಾರ ಮಾಡೋಣ. ಪ್ಲಸ್ ಇಲ್ಲಿ ಮೈನಸ್, ಪ್ಲಸ್ ಮೈನಸ್ ಗುಣಾಕಾರ ಮಾಡಿದಾಗ ಮೈನಸ್ ಬರ್ತದೆ. ಆರು ಎರಡಲೆ 12 ಪ್ಲಸ್ 10 ಈಕ್ವಲ್ಸ್ ಟು -2. ಈಗ ಮೈನಸ್ 12 ಪ್ಲಸ್ 10 ಮಾಡಿದಾಗ ನಮಗೆ -2 ಬರ್ತದೆ, ಈಕ್ವಲ್ಸ್ ಟು -2. ಅಂದರೆ ಎಡಭಾಗ ಸಮ ಬಲಭಾಗ ಅಂತ ತೋರಿಸ್ತಿದೆ. ಆದ್ರಿಂದ ಈ ಎಕ್ಸ್ಗೆ ಬಂದ ಪರಿಹಾರ -2 ಸರಿಯಾಗಿದೆ, ಈ ಸಮೀಕರಣ ಸರಿಯಾಗಿದೆ ಅಂತ ಅರ್ಥ. ನೆಕ್ಸ್ಟ್ ನಾವು ಗಣಿತದ 2.1 ಅಭ್ಯಾಸದ ಲೆಕ್ಕಗಳನ್ನು ಮಾಡೋಣ. ನಿಮಗೆ ಇದು ಮೈನಸ್ ಹೇಗೆ ಬಂತು ಇಲ್ಲಿ ಅಂತ ನಿಮಗೆ ಕನ್ಫ್ಯೂಸ್ ಆದರೆ ನನಗೆ ಗಣಿತ ಕ್ರಿಯೆಯನ್ನು ತಿಳಿಸಿ ಅಂತ ಕಮೆಂಟ್ ಮಾಡಿ. ನಾನು ಅದರಲ್ಲಿ ನಿಮಗೆ ಕೂಡುವಿಕೆ, ಕಳೆಯುವಿಕೆಯ ಗಣಿತ ಕ್ರಿಯೆಗಳನ್ನು, ಗುಣಾಕಾರ, ಭಾಗಾಕಾರದ ಗಣಿತ ಕ್ರಿಯೆಯನ್ನು ರೇಖಾತ್ಮಕವಾಗಿ ಸಂಖ್ಯಾ ರೇಖೆಯಲ್ಲಿ ಮತ್ತು ಕ್ಯಾಲ್ಕುಲೇಟರಲ್ಲಿ ಒಂದು ಉದಾಹರಣೆ ಸಹಿತವಾಗಿ ನಿಮಗೆ ವಿವರಣೆ ಮಾಡಿ ತಿಳಿಸ್ಕೊಡ್ತೀನಿ. ಅದು ನಿಮಗೆ ಬೇಕು ಅಂತ ಹೇಳಿದ್ರೆ ಗಣಿತ ಕ್ರಿಯೆಯನ್ನು ತಿಳಿಸಿ ಅಂತ ಕಮೆಂಟ್ ಮಾಡಿ. ಮಕ್ಕಳೇ, ಇದು maths magnet YouTube channel. ಇದಕ್ಕೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ನಿಮ್ಮ ಈ ಎಲ್ಲ ಪಾಠಗಳನ್ನು ನಿಮಗೆ ಅತಿ ಶೀಘ್ರದಲ್ಲಿ ಬಂದು ಮುಟ್ಟುವಂತೆ ಮಾಡಿಕೊಳ್ಳಿ. ಧನ್ಯವಾದಗಳು.